ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ.
ಇದುವರೆಗೂ ವಚನವನ್ನ ಹೇಳಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಟ್ಟಂತಹ ನಮ್ಮ ಮೇಡಮ್ ನಿಮ್ಮೆಲ್ಲರನ್ನ ಆಶಿಸಿ ಒಂದೆರಡು ಮಾತನ್ನ ಹೇಳಬೇಕು ಅಂತ ಕೇಳ್ಕೊತೀನಿ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ಸಲಾಕೆಯಂತಿರಬೇಕು. ಮಾಣಿಕ್ಯದ ದೀಪ್, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಇದಾದರೆ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಮತ್ತೊಂದು ವಚನವನ್ನು ನೋಡೋದಾದರೆ, ಇವನಾರವ ಇವನಾರವ, ಇವನಮ್ಮವ ಇವನಮ್ಮವ, ನುಡಿದಂತೆ ನಡೆ ಈ ಜನ್ಮವೇ ಕಡೆ. ಎಲ್ಲರಿಗೂ ಈ ದಿನದ ಶುಭ ಸಂಜೆ. ಈ ದಿನ ನಾವು ನನ್ನ ಪತಿದೇವರಾದ ಮೇಲುದುರ್ಗ ಮಠದ ಶಿವಪ್ರಸಾದ್, ಇವರು ರಾಜೇಶ್ವರಯ್ಯ ಮೇಲುದುರ್ಗ ಮಠ ಇವರ ಮಗ. ಇವರ ನೆನಪಿನಲ್ಲಿ ಒಂದು ಕಾರ್ಯಕ್ರಮ, ಶಾಲೆಗಳೆಡೆಗೆ ವಚನಗಳ ನಡಿಗೆ, ಜೊತೆಗೆ ಲೇಖನ ಸಾಮಗ್ರಿಗಳ ವಿತರಣೆ ಹಾಗೂ ವಚನ ವಾಚನ ಮಾಡಿದಂಥ ವಿದ್ಯಾರ್ಥಿಗಳಿಗೆಲ್ಲ SHARANU VISHWA VACHANA FOUNDATION ವತಿಯಿಂದ ಸರ್ಟಿಫಿಕೇಟನ್ನು, ದಾಖಲಾತಿ ಕೊಡಬೇಕಲ್ಲ ನಿಮಗೆ, ದಾಖಲಾತಿಯನ್ನು, ಸರ್ಟಿಫಿಕೇಟನ್ನು ನೀಡುವಂಥದ್ದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಹೋದ ವರ್ಷದಿಂದಲೇ ಈ ಶಾಲೆಗೆ ಬರಬೇಕು ಅನ್ನೋ ಒಂದು ಕಾರ್ಯಕ್ರಮ ಇತ್ತು. ಕಾರಣಾಂತರಗಳಿಂದ ಅದು ಇಲ್ಲಿವರೆಗೂ ಮುಂದಕ್ಕೆ ಬಂದಿದೆ. ಇಲ್ಲಿ ನನ್ನ ವಿದ್ಯಾರ್ಥಿಗಳು, ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಇವರಿಬ್ಬರು, ಜೊತೆಗೆ ತರಬೇತಿಯನ್ನು ಹೊಂದಿದಂಥ ಮುಖ್ಯೋಪಾಧ್ಯಾಯರು ಕೂಡ ಇಲ್ಲಿದ್ದಾರೆ, ಭಾಗ್ಯರಾಜ್ ಅಂತೇಳಿ. ಸುಧಾ ಅನ್ನೋ ಟೀಚರು, ನಿಮ್ಮ ಶಾಲೆಯ ಟೀಚರು ಕೂಡ ಇಲ್ಲಿ ಇದ್ದಾರೆ. ಈಗ ನಮಗೆ ಅವಶ್ಯಕತೆ ಇರೋದು ಏನು ಅಂತಂದ್ರೆ, ಅದರಲ್ಲೂ ಮಕ್ಕಳಿಗೆ 1990ನೇ ಇಸ್ವಿಯಿಂದ ಈಚೆಗೆ ನಾವು ನೋಡ್ತಾ ಇರೋದು ಟಿವಿದು. 85ಕ್ಕೆ ಮೈಸೂರಿಗೆ ಟಿವಿಗಳದ್ದು ಹಾವಳಿ ಶುರುವಾಯಿತು.
ಅದಾದ ನಂತರ ಏನಾಯಿತು? ಮೊಬೈಲ್ಗಳು ಬಂತು. ಅದಾದಮೇಲೆ ಇಂಟರ್ನೆಟ್ಟು, ವಿಡಿಯೋಗಳು. ಈಗ ಯಾವ ಮಾಹಿತಿನೂ ಕೂಡ ಶಿಕ್ಷಕರ ಮೂಲಕ ಆಗಲಿ, ನಮ್ಮಂಥವರ ಅನುಭವಸ್ಥರ ಮೂಲಕ ಆಗಲಿ ಸಿಗುವಂಥದಕ್ಕಿಂತ ಹೆಚ್ಚಾಗಿ ನಿಮಗೆ ವಿಚಾರಗಳು ಈ ಮೊಬೈಲ್ನಲ್ಲಿ, ಟಿವಿನಲ್ಲಿ, ಇಂಟರ್ನೆಟ್ಟಲ್ಲಿ ಸಿಗ್ತಾ ಇದೆ. ಈ ಮೊಬೈಲ್ಗೆ, ಟಿವಿಗೆ, ಇಂಟರ್ನೆಟ್ಗೆ ವಿಚಾರಗಳನ್ನು ಕೊಟ್ಟವರು ಯಾರು? ಅನುಭವಿಗಳು ಕೊಟ್ಟಿರುವಂಥ ವಿಚಾರಗಳನ್ನು ಯಾರೋ ಅಲ್ಲಿ ಆ ಜೀವ ಇಲ್ಲದಿರುವಂತಹ ವಸ್ತುಗಳಲ್ಲಿ ತುಂಬಿ ಅದನ್ನು ಪ್ರಚಾರ ಮಾಡುವಂಥದ್ದು, ಅದನ್ನ ಇಂಟರ್ನೆಟ್, ಮೊಬೈಲ್ ಈ ವ್ಯವಸ್ಥೆ ಅಂತ ಕರಿತಾ ಇದ್ದೀವಿ ನಾವು. ಹೌದು ತಾನೆ? ಈಗ ಮೊಬೈಲ್ ಮಾತಾಡುತ್ತಾ? ಟಿವಿ ಮಾತಾಡುತ್ತಾ? ಇಂಟರ್ನೆಟ್ ಮಾತಾಡುತ್ತಾ? ಇಲ್ಲ. ಇದಕ್ಕೆ ಎಲ್ಲಿಂದ ಸಿಕ್ತು ಈ ವಿಚಾರಗಳು? ಹಿಂದೆ ಯಾರೋ ಬರೆದಿಟ್ಟಿದ್ದಾರೆ ತಾನೆ, ಅನುಭವ ಪಡೆದಿದ್ದಾರೆ ತಾನೆ. ನೀವು ಹೇಳಿದ್ರಲ್ಲ ಎಷ್ಟೋ ವಚನಗಳಲ್ಲಿ ಅನುಭವ, ಅನುಭವ ಅನ್ನೋದು ಏನ್ ಕೊಡುತ್ತೆ? ಜೀವನಕ್ಕೆ ಬೇಕಾದಂಥ ಪಾಠವನ್ನು ಅದು ಕಲಿಸುತ್ತೆ. ಬರೀ ಪುಸ್ತಕದ ಪಾಠವಲ್ಲ, ಜೀವನ ಅನುಭವದ ಪಾಠ. ಅದು ಹೇಗಿರಬೇಕು, ಎಲ್ಲಿರಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಮಾತಾಡಬಾರ್ದು, ಹೇಗೆ ಕುತ್ಕೋಬೇಕು, ಹೇಗೆ ನಿಂತ್ಕೋಬೇಕು, ಮನೆಗೆ ಬಂದವ್ರನ್ನ ನಾವು ಹೇಗೆ ಮಾತಾಡಿಸ್ಬೇಕು, ಸಮಾಜದಲ್ಲಿ ಬೇರೆಯವ್ರ ಜೊತೆಗಿದ್ದಾಗ ಹೇಗಿರಬೇಕು, ಇವೆಲ್ಲನೂ ಕೂಡ ಗುರು ಹಿರಿಯರ ಜೊತೆಗೆ ಹೇಗಿರಬೇಕು, ತಂದೆ ತಾಯಿ ಜೊತೆಗೆ ಹೇಗಿರಬೇಕು, ಈ ಎಲ್ಲ ವಿಚಾರಗಳನ್ನು ಅನುಭವದ ಮೂಲಕ ನೀಡುವಂಥದ್ದು. ಇದಕ್ಕೆ 12ನೇ ಶತಮಾನ ಮತ್ತು ಅದರ ಹಿಂದೆ ಇದ್ದಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು, ಈಗ ನಾವು ಅನುಭವಸ್ಥರು ಅಂತ ಹೇಳ್ತೀವಲ್ಲ, ನಾವೇನೂ ಅಲ್ಲ, ಹಿಂದೆ ಇದ್ದವರು ನೀಡಿದಂತಹ ಒಂದು ಏನು ವಚನ ಅಂತ ಕರಿತೀವೋ, ಸಾಹಿತ್ಯ ಇದೆಯಲ್ಲ, ವಚನಗಳ ರೂಪದಲ್ಲಿ ಕೊಟ್ಟಿದ್ದಾರಲ್ಲ, ಒಳ್ಳೆ ಮಾತುಗಳ ಮೂಲಕ ಕೊಟ್ಟಿದ್ದಾರಲ್ಲ, ಒಳ್ಳೆ ವಿಷಯಗಳ ಮೂಲಕ ತಿಳಿಸಿ ಬರೆದಿಟ್ಟಿದ್ದಾರಲ್ಲ, ಅದನ್ನೆಲ್ಲವೂ ಕೂಡ ಹಿಂದಿನಿಂದ ಬಂದಂಥ ವಂಶ ಪಾರಂಪರಿಕವಾದಂಥ ಬಳುವಳಿಗಳು ಅಂತೇಳಿ ನಾವು ಅವನ್ನ ಪೂಜಿಸಬೇಕು. ಬರೀ ಅವ್ರನ್ನ ಬರೀ ಹೀಗೆ ಹೇಳೋದ್ರಿಂದ ಅರ್ಥ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಿಚಾರ ಮಾತ್ರ ನಾನು ಇವಾಗ ಹೇಳ್ತೀನಿ. ನೀವು ಅದನ್ನ ಓದಿ ಕಲಿತು ಇಲ್ಲಿ ಹೇಳಿಬಿಟ್ಟು ಬರೀ ಸರ್ಟಿಫಿಕೇಟ್ ತಗೊಳ್ತೀರಲ್ಲ, ಅದಕ್ಕಿಂತ ಹೆಚ್ಚಾಗಿ ಏನಾಗಬೇಕು, ಒಂದನ್ನೇ ಸರಳವಾಗಿರುವಂಥದ್ದನ್ನೇ ನೀವು ಅನುಸರಿಸಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಹೇಳಿದರು ಅಲ್ವಾ? ಎಲ್ಲರಲ್ಲೂ ನಾವು ಒಳ್ಳೆಯದನ್ನು ಕಾಣಬೇಕು, ಅವರನ್ನು ಗೌರವಿಸಬೇಕು. ಸತ್ಯವ ನುಡಿಯುವುದೇ, ಸತ್ಯವ ನುಡಿಯುವುದೇ
ಧರ್ಮ.
ಏನು?
ಧರ್ಮ.
ದೇವಲೋಕ. ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಅನಾಚಾರವೇ ನರಕ. ಇವೆಲ್ಲ ಎಲ್ಲಿದೆ? ಸ್ವರ್ಗ ನರಕ ಎಲ್ಲಿದೆ?
ಭೂಮಿ.
ಎಲ್ಲಿದೆ?
ಇಲ್ಲ.
ಇಲ್ಲೇ ಇಲ್ಲೇ ಇದೆ, ನಮ್ಮ ಜೊತೆಗೆ ಇದೆ, ಅದು ನಮ್ಮಲ್ಲೇ ಇದೆ. ನೀವೊಂದು ವಚನ ಹೇಳಿದ್ರಿ ನೋಡಿ, ಮನಸ್ಸು ಅನ್ನೋದು, ಮನುಷ್ಯನ ಮನಸ್ಸು ಎಂಥದ್ದು? ಕೋಪ ಬರುತ್ತೆ, ಕೆಲವು ಸಲ ನಗು ಬರುತ್ತೆ, ಯಾರಿಗಾರು ಹೊಡಿಬೇಕು ಅನ್ಸುತ್ತೆ, ಕೋತಿ ತರ ಹಾರಬೇಕು ಅನ್ಸುತ್ತೆ, ಇನ್ನೆಲ್ಲೋ ಹೋಗ್ಬೇಕು ಅನ್ಸುತ್ತೆ, ತಂದೆ ತಾಯಿನ ಪೀಡಿಸಿ ಏನಾರು ಮೊಬೈಲ್ ಇಸ್ಕೊಳ್ಬೇಕು ಅನ್ಸುತ್ತೆ, ಈ ಮೊಬೈಲ್ ಚೆನ್ನಾಗಿಲ್ಲಪ್ಪ ಕಲರ್ದು ಬೇಕು ಅನ್ಸುತ್ತೆ, ಕಲರ್ ಟಿವಿ ಬೇಕು ಅನ್ಸುತ್ತೆ, ಈ ಸಿನಿಮಾ ಚೆನ್ನಾಗಿಲ್ಲ ಹೀಗಿದೆಯಲ್ಲ ಯಾರೋ ಹಾಕೊಂಡೆಲ್ಲ ಕುಣಿತಾರಲ್ಲ ಅಂಥದ್ದೆಲ್ಲ ನೋಡ್ಬೇಕು ಅನ್ಸುತ್ತೆ. ಇದೆಲ್ಲವೂ ಕೂಡ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಆ ವಚನದಲ್ಲಿ ಏನ್ ಹೇಳ್ತಾರೆ, ಮನಸ್ಸು ಮರ್ಕಟದಂತೆ ಅಂದ್ರೆ ಕೋತಿ ತರ ಇದೆ, ಇದನ್ನ ನಾವು ಬಂದೋಬಸ್ತಲ್ಲಿ ಇಟ್ಕೋಬೇಕು ಅಂದ್ರೆ, ಹಿಡಿತದಲ್ಲಿ ಇಟ್ಕೋಬೇಕು ಅಂದ್ರೆ, ಸಮಾನತೆಯಲ್ಲಿ ಇಟ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಇಂಥ ವಚನಗಳನ್ನ ಓದ್ಬೇಕು, ಮತ್ತೆ ಅದನ್ನ ಸಮಾಧಾನವಾಗಿ ಮನದಟ್ಟು ಮಾಡ್ಕೊಳ್ಬೇಕು ಅಷ್ಟೇ. ದಿನಕ್ಕೊಂದು ವಚನ ಓದಿ ಅಥವಾ ಎರಡೇ ಸಾಲುಗಳನ್ನು ಓದಿ, ನೀವು ಅದರಲ್ಲಿ ಏನಿದೆ ಅಂತ ತಿಳ್ಕೊಳ್ಳಿ. ನಿಮಗೆ ಗೊತ್ತಾಗ್ದಿದ್ರೆ ಬೇರೆಯವ್ರನ್ನ ಕೇಳಿ, ನಿಮ್ಮ ಟೀಚರ್ಸ್ ಕೇಳಿ, ಮನೇಲಿರುವಂಥ ದೊಡ್ಡವ್ರು ಯಾರು ಇದ್ರೆ ಅವ್ರನ್ನ ಕೇಳಿ, ಅಕ್ಕಪಕ್ಕದವ್ರನ್ನ ಕೇಳಿ. ನಿಮ್ಮನ್ನು ನೋಡಿ ಬೇರೆಯವರು ಕೂಡ ಇದರಲ್ಲಿ ಓ ಇದೇನು ಈ ಶಾಲೆ ಮಕ್ಕಳೆಲ್ಲ ಒಂದು ಸ್ವಲ್ಪ ಏನೋ ಓದ್ತಾರಪ್ಪ, ನೀತಿ ಪಾಠ ಇಲ್ಲ ಇವಾಗೆಲ್ಲ ವಚನಗಳನ್ನು ಅವ್ರು ಕಲಿತಾ ಇದ್ದಾರೆ, ಎಲ್ಲಿಂದ ಬಂತು ಇದೆಲ್ಲ, ಹಿಂದೆ ಪರಂಪರೆಯಾಗಿ ಬಂದಿರುವಂಥದ್ದು ಅಂತ ಹೇಳಿ ನಮಗೆ ಮನದಟ್ಟಾಗಬೇಕು. ಅದು ಎಷ್ಟೋ ವಿಷಯಗಳು ರಕ್ತದ ಮೂಲಕ ಬರುವಂಥದ್ದು ಬೇರೆ ಇದೆ. ನಾವು ಬುದ್ಧಿವಂತರಾಗಿ ಅದನ್ನ ಅರ್ಥ ಮಾಡಿಕೊಂಡು ಕಲಿತು ಜೀವನವನ್ನು ರೂಪಿಸ್ಕೊಳ್ಳುವಂಥದ್ದು ಸಾಹಿತ್ಯಗಳು ಇದೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಚಿಕ್ಕ ಮಕ್ಕಳಿಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ, ಅಂದ್ರೆ ನೀವೆಲ್ಲ ಚಿಕ್ಕವರು, ನಿಮ್ಮಲ್ಲಿ ಒಳ್ಳೆ ಗುಣಗಳು ಬೆಳಿಬೇಕು ಅಂದ್ರೆ ಏನಾಗಬೇಕು? ನಾವು ಹೇಗೆ ಗಿಡಕ್ಕೆ ಕಾಲ ಕಾಲಕ್ಕೆ ತಕ್ಕಂತೆ ಸ್ವಲ್ಪ ನೀರನ್ನು ಹಾಕ್ತೀವಿ ಅಲ್ವಾ? ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಬೀಜ ಕೊಳ್ತು ಹೋಗ್ಬಿಡುತ್ತೆ. ತುಂಬ ಗೊಬ್ಬರ ಒಂದೇ ಸಲ ದೊಡ್ಡದಾಗ್ಲಿ ಅಂತ ಹಾಕ್ಬಿಟ್ರೆ ಏನಾಗುತ್ತೆ, ಅದು ಕೆಟ್ಟೋಗ್ಬಿಡುತ್ತೆ, ಬೆಳೆಯಲ್ಲ ಅದು. ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಗೆ ನಿಮಗೆ ಸಣ್ಣ ಸಣ್ಣ ವಚನಗಳನ್ನು ಹೇಳ್ಕೊಟ್ಟು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ನಿಮ್ಗೆ ಅರ್ಥ ಆಗುವಂಥದ್ದನ್ನ ಕಲಿಸಿ ನಿಮ್ಮಿಂದ ಕೇಳಿ ನಾವು ನಿಮ್ಮದನ್ನ ಜೀವನವನ್ನು ರೂಪಿಸ್ಕೊಳ್ಳೋಕೆ ಒಂದು ಮಾರ್ಗದರ್ಶಕರಾಗಿ ಬರಬೇಕು ಅಂತ ಅನಿಸ್ತು ನಮಗೆ. ನಿಮ್ಮ ಸುಧಾ ಮೇಡಮ್ ಯಾವಾಗಲೂ ಹೇಳ್ತಿದ್ರು, ನಮ್ಮ ಶಾಲೆ ಇವಾಗ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕೇಳ್ತಾನೆ ಇದ್ರು ಅವರು. ಅದ್ರ ಜೊತೆಗೆ ನಾವು ಕೆಲವು ಲೇಖನ ಸಾಮಗ್ರಿಗಳನ್ನು ಕೊಡೋಣ ನಿಮಗೆ, ಬರೆದಿಟ್ಕೊಳ್ಳಿ. ಅದು ಯಾವಾಗಲೂ ತುಂಬ ದಿವಸ ವರ್ಷಗಳವರೆಗೆ ಅದಿರುತ್ತೆ. ಅದನ್ನು ನೋಡ್ತಾ ನೋಡ್ತಾ ನೀವೇನು ಮಾಡ್ಬೋದು, ನಿಮ್ಮಲ್ಲೇನು ಸರಿ ತಪ್ಪುಗಳನ್ನು ನೀವು ತಿದ್ಕೊಂಡು ಸರಿಯಾದ ದಾರಿಯಲ್ಲಿ ಹೋಗೋದಕ್ಕೆ ಅದು ಮಾರ್ಗದರ್ಶನ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ನೀವು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಈಗ ಯಾರ್ಯಾರೋ ನಾವು ತಿದ್ದಕ್ಕೆ ಹೋದರೆ ಆಗತ್ತ ಅವ್ರನ್ನ? ಇಲ್ಲಲ್ವಾ? ಚಿಕ್ಕವರಿರುವಾಗಲೇ ಸರಿ ತಪ್ಪುಗಳನ್ನು ತಿಳಿಸಿದ್ರೆ, ವಚನ ಸಾಹಿತ್ಯದಲ್ಲಿ ಏನು ಒಳ್ಳೇದಿದೆ ಅಂತ ತಿಳ್ಕೊಂಡ್ರೆ, ಅದ್ರ ರೀತಿನಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಹೋದರೆ ಏನಾಗತ್ತೆ, ನಿಮ್ಮ ಜೀವನನೂ ಕೂಡ ಚೆನ್ನಾಗಿ ಆಗತ್ತೆ. ಒಂದು ಒಳ್ಳೆ ಮರ ಆಗ್ಬೇಕು ತಾನೆ. ಯಾವ್ದಾದ್ರು ಒಂದು ಗಿಡದಲ್ಲಿ ಹಣ್ಣು ಬಿಟ್ರೆ ಏನು ಮಾಡ್ತೀರಾ ನೀವು? ಆಸೆ ಪಡ್ತೀರಾ ಅದನ್ನ ಅಲ್ವಾ? ಹಣ್ಣು ಬಿಡ್ದಲ್ಲೇ ಇರೋ ಮರನ ನೀವು ಆಸೆ ಪಡ್ತೀರಾ? ನೆರಳು ಕೊಡುತ್ತೆ ನಿಜ, ಆದರೆ ಹಣ್ಣು ಬಿಟ್ಟಾಗ ಏನಾಗತ್ತೆ, ಎಲ್ಲವೂ ಕೂಡ ನಮ್ಮ ಅದರಲ್ಲಿ ಸಂಪದ್ಭರಿತವಾದದ್ದು ಅಂತ ಕರಿತೀವಲ್ಲ, ಹಾಗಾಗತ್ತೆ. ಹಾಗೆ ಓದೋದ್ರ ಜೊತೆಗೆ ನೀವು ಒಳ್ಳೆತನವನ್ನು ರೂಢಿಸ್ಕೊಂಡ್ರೆ, ಒಳ್ಳೆದನ್ನ ಕಲಿತ್ರೆ ಎಲ್ಲರೊಂದಿಗೂ ಬೆರೆಯುವಂಥದ್ದು, ಹಂಚ್ಕೊಂಡು ಊಟ ಮಾಡುವಂಥದ್ದು, ಬರೀ ನಮ್ಮಲ್ಲಿ ಹೆಚ್ಚಿಗೆ ಇದೆ ಅಂತ ಹೇಳಿ ಅದನ್ನು ದುರುಪಯೋಗ ಮಾಡ್ದೇ ಇರುವಂಥದ್ದು, ಆಮೇಲೆ ಅಲಂಕಾರಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು. ಈಗ TV mobile ಎಲ್ಲ ನೋಡ್ಬಿಟ್ಟು ಅದರಲ್ಲಿ ಓ ಇದು ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತ ಹುಡುಕ್ತಿರಲ್ಲ, ಅದನ್ನ ಹುಡುಕೋ ಬದಲು ನೀವು ಸಾಹಿತ್ಯವನ್ನು ಹುಡ್ಕೊಳ್ಳಿ, ಪುಸ್ತಕಗಳನ್ನು ಹುಡ್ಕೊಳ್ಳಿ, ಯಾವುದ್ಯಾವ್ದು ಎಲ್ಲೆಲ್ಲಿ ಒಳ್ಳೇದಿದೆ ಅಂತ. ಇಲ್ಲಿ ಎಷ್ಟೊಂದೆಲ್ಲ ಬರೆದು ಮಾಡಿ ಎಲ್ಲ ಹಾಕಿದಾರಲ್ಲ, ಇದನ್ನು ದಿನಾ ನೋಡ್ತಾ ಇರಿ, ಜ್ಞಾಪಿಸ್ಕೊಳ್ತಾ ಇರಿ. ನಿಮ್ಮ ತಲೆಗೆ ಏನು ಬರುತ್ತೆ? ನಾವು ವಿದ್ಯಾರ್ಥಿಗಳು ಒಳ್ಳೆಯದನ್ನು ಕಲಿಬೇಕು, ವಚನಗಳನ್ನು ಕಲಿಬೇಕು, ಅದರಲ್ಲಿರುವಂಥ ನೀತಿಯನ್ನು ಕಲಿಬೇಕು. ಈ ಪಾಠಗಳಲ್ಲಿ ಬರುವಂಥದ್ದು ಎಷ್ಟೋ ಜನದಿಲ್ಲೆಲ್ಲ ಫೋಟೋ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಯಾಕೆ ಹಾಕಿದ್ದಾರೆ? ಅವರೆಲ್ಲ ಅಂಥ ಕೆಲಸವನ್ನು ಮಾಡಿದ್ದಾರೆ. ಅಳಿಸಿ ಹೋಗ್ದಲೇ ಇರುವಂಥ ಕೆಲಸ, ಕಾಲ ಕಾಲಕ್ಕೆ ಉಳಿಯುವಂಥ ಕೆಲಸ, ಇದನ್ನು ವಚನಕಾರರು ಮಾಡಿದ್ರು. ಆ ಸಾಹಿತ್ಯ ಎಲ್ಲ ಇದೆ. ಅದಕ್ಕೋಸ್ಕರ ನಮಗೂ ಈಗ ಏನನ್ಸತ್ತೆ, ಚಿಕ್ಕ ಮಕ್ಕಳಿಗೆ ಎಲ್ಲವನ್ನು ಸಂಪದ್ಭರಿತ ಮಾಡಬೇಕು, ಒಳ್ಳೆ ದಾರಿನಲ್ಲಿ ಹೋಗ್ಬೇಕು ಅವರು. ನುಡಿದಂತೆ ನಡೆ ಈ ಜನ್ಮವೇ ಕಡೆ ಅಲ್ವಾ? ನೀವೇನು ಹೇಳ್ತೀರೋ, ನೀವು ಜಾಸ್ತಿ ಮಾಡೋಕ್ಕಾಗ್ದಿರೋ ಪರವಾಗಿಲ್ಲ, ದೀಪ ಹಚ್ಚಕ್ಕಾಗ್ದಿರೋ ದೀಪ ಆರಿಸ್ಬಾರ್ದು, ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕಾಗ್ದಿದ್ರು ಪರವಾಗಿಲ್ಲ, ಅವ್ರಿಗೆ ಕೆಟ್ಟದ್ದನ್ನು ಮಾಡಬಾರ್ದು. ಅದೆಲ್ಲ ಈಗ ಹೇಳಿದ್ರೆ ತಾನೇ ನೀವು ಎಷ್ಟೋ ವಿಚಾರಗಳನ್ನು ನೀವು ತಿಳ್ಕೊಂಡಿದ್ದೀರಾ, ಹೇಳಿದ್ರಿ. ಇವಾಗ ಅದನ್ನೆಲ್ಲ ನೀವು ಮನದಟ್ಟು ಮಾಡಿಕೊಂಡು ಆ ದಾರಿನಲ್ಲಿ ನಡೆಯೋದಕ್ಕೆ ನೀವು ಪ್ರಯತ್ನ ಪಟ್ಟರೆ ನಿಮ್ಮ ಗುರು ಹಿರಿಯರಿಗೂ, ನಿಮ್ಮ ಶಾಲೆಗೂ, ನಿಮ್ಮ ತಂದೆ ತಾಯಿಗೂ, ಪ್ರತಿಯೊಬ್ಬರಿಗೂ ಕೂಡ ಕೀರ್ತಿ ತರುವಂಥ ಮಕ್ಕಳಾಗಿ ನೀವು ಬೆಳಿತೀರಾ. ಈ ಶಬ್ದವನ್ನು ಇವತ್ತಿನಿಂದಲೇ ನೀವು ಮನಸ್ಸು ಮಾಡ್ಕೋಬೇಕು. ನಾನು ಸುಳ್ಳು ಹೇಳಲ್ಲ, ನಿಜನೇ ಹೇಳ್ತೀನಿ. ಕಷ್ಟ ಬಂದಾಗ ನಾನು ಕೋಪ ಮಾಡ್ಕೊಳ್ಳಲ್ಲ, ನನಗೇನಾದ್ರು ಸಹಾಯ ಬೇಕು ಅಂದರೆ ಬೇರೆಯವ್ರು ಕೇಳ್ತೀನಿ, ನನ್ನಲ್ಲಿರೋದನ್ನು ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ. ಇವೆಲ್ಲವನ್ನೂ ಕೂಡ ಮೈಗೂಡಿಸ್ಕೊಳ್ಕಿರುವಂಥದ್ದೇ ವಚನಗಳು, ವಚನ ಸಾಹಿತ್ಯ. ಇದಕ್ಕೆ ಕಾರಣಕರ್ತರು ರೂಪಕುಮಾರ ಸ್ವಾಮಿ ಮತ್ತು ದಂಪತಿಗಳು. ಇವ್ರ ಮೂಲಕ ನಾವು ಇದನ್ನು ಮಕ್ಕಳಿಗೆಲ್ಲ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಅಷ್ಟು ದೂರದಿಂದ ಬರ್ತಾ ಇದ್ದೀವಿ. ಶಾಲೆಗಳೆಡೆಗೆ, ವಚನಗಳ ನಡಿಗೆಗೆ ನಮಗಿದು ಒಂದು ಸ್ಫೂರ್ತಿದಾಯಕವಾದಂತಹ ಕೆಲಸ. ನಮ್ಮ ನಿವೃತ್ತಿ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಇರಬೇಕು ಅಂತಂದರೆ ಚಿಕ್ಕ ಮಕ್ಕಳಿಗೆ ಏನಾದರೂ ಒಳ್ಳೆಯದನ್ನು ಕಲಿಸಿದಾಗ, ಅವ್ರಿಗೇನಾದರೂ ಸ್ವಲ್ಪ ಸಹಾಯವನ್ನು ಮಾಡಿದಾಗ ಅದೆಲ್ಲರಿಗೂ ಸಂತೃಪ್ತಿ ಕೊಡುತ್ತೆ ಅನ್ನೋದೇ ನಮ್ಮ ಮೂಲ ಉದ್ದೇಶ. ಅರ್ಥ ಆಯ್ತಲ್ಲ ಎಲ್ರಿಗೂ? ಈಗ ನುಡಿದಂತೆ ನಡೆ, ನುಡಿದಂತೆ ನಡೆ. ಕಡೆ ಪಕ್ಷ ನಿಮ್ಗೆ ಏನಾಗುತ್ತೋ ಅಷ್ಟು ಆ ಮೂಲಕ ಅದು ಮಾಡಿಕೊಂಡು, ಇವತ್ತು ನಮಗೆ 1 ರೂಪಾಯಿದು ತರಕಾಗುತ್ತಪ್ಪ ಒಂದು ರಬ್ಬರು ಅಂದರೆ ಅಷ್ಟನ್ನೇ ಮಾಡ್ಕೊಂಡು ಅದರಲ್ಲೇ ತೃಪ್ತಿ ಪಡಬೇಕು. ತುಂಬ ದೊಡ್ಡದಕ್ಕೆಲ್ಲ ಹೋಗಬಾರ್ದು, ಗೊತ್ತಾಯ್ತಾ? ತಂದೆ ತಾಯಿಗಳನ್ನ ಪೀಡಿಸ್ಬಾರ್ದು. ಹೊಸ ಮೊಬೈಲ್ ಬೇಕು, ನಮ್ಮ ಮನೇಲಿ ಕಲರ್ TV ಬೇಕು, ನಮ್ಮ ಮನೇಲಿ ಹೀಗಿರಬೇಕು, ಅವ್ರ ಮನೇಲಿ ಹೀಗಿದೆ, ಇವೆಲ್ಲವೂ ಕೂಡ ಸುಮ್ಮನೆ ಬರುವಂಥದ್ದಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಅದು ಸಿಗತ್ತೆ ಅಲ್ವಾ? ಆದ್ದರಿಂದ ಇದನ್ನು ಕಾಯಕವೇ ಕೈಲಾಸ ಅಂತ ಕರೀತಾರೆ. ಕೆಲಸ ಮಾಡಿ ನಾವು ಏನು ಸಂಪಾದನೆ ಮಾಡಿ ಮಾಡ್ತೀವೋ ಅದು ಒಳ್ಳೆಯದು. ಅದರಿಂದ ನಾವು ಅಭಿವೃದ್ಧಿ ಹೊಂದ್ತೀವಿ. ತಂದೆ ತಾಯಿಗಳಿಗೂ ಕೂಡ ನೀವು ಹೆಚ್ಚು ಹೊರೆಯನ್ನು ಮಾಡಬಾರ್ದು. ಮೊಬೈಲು ಇವನ್ನೆಲ್ಲನೂ ಕೂಡ ನಿಮ್ಮ ಟೀಚರ್ಸ್ ಹೇಳಿದಾಗ ಮಾತ್ರ ಅದು ಎಷ್ಟಕ್ಕೆ ಬೇಕೋ ಅಷ್ಟೇ ಬಳಕೆಯನ್ನು ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ಲ ಎಲ್ರಿಗೂ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣ.